ನಾರಾಯಣಪುರ ಕಾಂಗ್ರೆಸ್ ಸಮಿತಿ ವತಿಯಿಂದ ಮಂಗಳವಾರ ಆಯೋಜಿಸಿದ್ದ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ಎಂವಿ ರಾಜೀವ್ ಗೌಡ ಪರ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ರೋಡ್ ಶೋ ನಡೆಸಿ ಮಾತನಾಡಿ, ಕೇಂದ್ರ ಸರ್ಕಾರ 6 ಕೋಟಿ ಕನ್ನಡಿಗರಿಗೆ ಅನುದಾನ ಕಡಿತ ಮಾಡಿದ ವಿಚಾರದಲ್ಲಿ ಧ್ವನಿ ಎತ್ತಿದರು. ಬರ ಪರಿಹಾರದಲ್ಲಿ ಆಗಿರೋ ಅನ್ಯಾಯದ ವಿರುದ್ಧ ತುಟಿ ಬಿಚ್ಚದವರು ಈಗ ಪ್ರಧಾನಿಗಳ ಪಕ್ಕದಲ್ಲಿ ಕೂತು ಏನೇನೋ ಮಾತನಾಡುತ್ತಿದ್ದಾರೆ ಎಂದರು. ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ಎಂವಿ ರಾಜೀವ್ ಗೌಡ ಮಾತನಾಡಿ, ನಾನು ಬೆಂಗಳೂರಿನಲ್ಲಿಯೇ ಹುಟ್ಟಿ ಬೆಳೆದವನಾಗಿದ್ದು ಬೆಂಗಳೂರಿಗರ ನೋವು ನನಗೆ ಅರ್ಥವಾಗುತ್ತದೆ. ನಿಮ್ಮೊಂದಿಗೆ ಸದಾ ಕಾಲ ಜೊತೆಗಿರಲು ಬಯಸುವ ನನ್ನನ್ನು ಲೋಕಸಭೆಗೆ ಕಳುಹಿಸಿಕೊಡಬೇಕೆಂದು ಮನವಿ ಮಾಡಿದರು. ರೋಡ್ ಶೋನಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಶ್ರೀ ಕೆ ಅಶೋಕನ್ ರವರು, ಶ್ರೀ ದಾನೇಗೌಡರವರು, ಜಾಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಎನ್ ಕೆ ಮಹೇಶ್ ಕುಮಾರ್ ರವರು, ಕೋಡಗಲಹಟ್ಟಿ ಜೆ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಜೆ ಮುನೇಗೌಡರವರು, ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ನಂಜೇಗೌಡರವರು, ಚೊಕ್ಕನಹಳ್ಳಿ, ಬೆಟ್ಟ ಹಲಸೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ನಾಗೇಶ್, ಸದಸ್ಯರಾದ ಪ್ರವೀಣ್, ಮುಖಂಡರಾದ ಶ್ರೀನಿವಾಸ್ ಮೂರ್ತಿ, ವೆಂಕ ಜಗನ್ನಾಥ್, ವೆಂಕಟರಾಜು, ಎಚ್ ಎಸ್ ದಯಾನಂದ್, ಶರವಣಕುಮಾರ್, ಎಚ್ ಬಿ ಹರೀಶ್, ಕಾಂಗ್ರೆಸ್ ಮುಖಂಡರಾದ ಉದಯ್ ಶಂಕರ್, ಲಕ್ಷ್ಮೀಪತಿ, ಸಾತನೂರು ಮುನಿರಾಜ್, ಬಿಕೆ ನಾರಾಯಣಸ್ವಾಮಿ, ಯಡಿಯೂರು ಶ್ರೀ ಶಾಂತಕುಮಾರ್, ಜಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಧುಕುಮಾರ್, ಉಪಾಧ್ಯಕ್ಷ ರಾಮೇಗೌಡ, ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಮುನಿರಾಮಣ್ಣ, ಎನ್ಎಸ್ಯುಐ ಮುಖಂಡರಾದ ಪಂಚಾಯಿತಿ ಸದಸ್ಯರಾದಂಥ ಶ್ರೀ ರಾಹುಲ್ ರವರು, ಎಸ್ಸಿ ಬ್ಲಾಕ್ ಅಧ್ಯಕ್ಷ ಮರಳುಕುಂಟೆ ಶ್ರೀ ರಮೇಶ್, ಮಾಜಿ ಅಧ್ಯಕ್ಷರಾದ ತಿರುಮಳಪ್ಪ, ಶಬೀರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ವಾಪಸ್ ಬಂದು 25 ವರ್ಷದಿಂದ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಮೆರಿಕ ಬಿಟ್ಟು ವಾಪಸ್ ಬಂದು 25 ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಯಲ್ಲಿ ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಒಂದ್ ಟರ್ಮ್ ರಾಜ್ಯಸಭಾ ಎಂಪಿ ಆಗಿದ್ದಾರೆ. ಇವಾಗ ಪ್ಲಾನಿಂಗ್ ಕಮಿಷನ್ ನಮ್ಮ ಕರ್ನಾಟಕದಲ್ಲಿ ವೈಸ್ ಚೇರ್ಮನ್ ಆಗಿದ್ರು. ರಿಸರ್ವ್ ಬ್ಯಾಂಕ್ ಅಲ್ಲಿ
ಜುಮ್ಲಾಗಳು ಅಂತಾರೆ, ಗಿಮಿಕ್ಗಳು ಕೇಳಿ ಕೇಳಿ ಅಯ್ಯೋ ಸಾಕಾಯ್ತು ತಾಳಪ್ಪ ಅಂತ ಆ ಒಂದು ಬೋರ್ ಅಂತಾರಲ್ಲ, ಬೋರ್ ಹೊಡೆದೋಗವ್ರೆ. ಆ ಸ್ಟೇಜ್ಗೆ ಜನ ಬಂದ್ಬಿಟ್ಟವ್ರೆ. ನಮ್ಮ ಲೀಡರ್ಗಳು ಹೋಗಿರೋಷ್ಟು ಮನೆ ಮನೆ ಕವರ್ ಮಾಡಿದ್ರೆ ಖಂಡಿತ ಅನುಕೂಲ ಆಗುತ್ತೆ. ಸೊ ನಿಮ್ಮ ಕೈಯಲ್ಲಿ ಇದೆ. ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಲೀಡ್ ಕೊಡಬೇಕು. ನಮ್ಮ ಕ್ಷೇತ್ರಕ್ಕೆ ಕಾಂಗ್ರೆಸ್ ಇದ್ದಾಗೆಲ್ಲ ಅನುಕೂಲ ಆಗಿದೆ. ನಮಗೆ ಡೆವಲಪ್ಮೆಂಟ್ಗೆ ದುಡ್ಡು ಕೊಟ್ಟವ್ರೆ. ಈಗ ಆಲ್ರೆಡಿ ಈ ನಮ್ಮ ಸರ್ಕಾರ ಬಂದು ಇನ್ನ ವರ್ಷ ಕೂಡ ಆಗಿಲ್ಲ. ನಮ್ಮ ಜಾಲ ಹೋಬ್ಳಿಗೆ ಒಂದು 80 ಕೋಟಿ ರೂಪಾಯಿ ಡೆವಲಪ್ಮೆಂಟ್ಗೆ ದುಡ್ಡು ಸ್ಯಾಂಕ್ಷನ್ ಆಗಿದೆ. ಬಿಬಿಎಂಪಿ ಏರಿಯಾಗ ಒಂದು 250 ಕೋಟಿ.
ಮುಂದೆ ನೀವು ಆ ವೋಟಿಂಗ್ ದಿವಸ ಎಲ್ಲರನ್ನೂ ಆಚೆ ಕಡೆ ಕರ್ಕೊಂಡ್ಬಂದು ವೋಟ್ ಮಾಡಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಬಲ ಶಕ್ತಿ ಕೊಡಿ. ಅದೇ ತರ ಒಂದೇ ಒಂದು ಜ್ಞಾಪಕ ಇಟ್ಕೊಳ್ಳಿ, ಬೂತ್ ನಲ್ಲಿ ಲೀಡ್ ಕೊಡಿ, ಅಷ್ಟೇ ಬೇಕು. ಬೇರೆ ಬೇರೆ ಕಡೆ ಓಡಾಡೋದು ಅವೆಲ್ಲ ಏನ್ ಬೇಕಾಗಿಲ್ಲ. ನಿಮ್ ನಿಮ್ ಬೂತ್ ನಲ್ಲಿ ನಿಮ್ಮ ಪಕ್ಕದ ಮನೆಯವರು, ನಿಮ್ ನೆಂಟರು, ನಿಮ್ ಮಿತ್ರರು ಎಲ್ಲರನ್ನೂ ಸೇರಿಸಿ ನಮ್ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿ. ಏಕೆ ಅಂತಂದ್ರೆ ನಾವು ಬೂತ್ ಗೆದ್ದರೆ ನಮ್ಮ ಪಕ್ಷ ಗೆದ್ದಂತೆ, ನಮ್ಮ ಪಕ್ಷ ಗೆದ್ದರೆ ನಮ್ಮ ದೇಶ ಗೆದ್ದಂತೆ ಅಂತ ಜ್ಞಾಪಕ ಇಟ್ಕೊಳ್ಳಿ. ಬೂತ್ ಗೆದ್ದರೆ ಪಕ್ಷ ಗೆದ್ದಂತೆ, ಪಕ್ಷ ಗೆದ್ದರೆ ದೇಶ ಗೆದ್ದಂತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನೆಕ್ಸ್ಟ್ ಜಾಗದಲ್ಲಿ ಕಾಯ್ತಾ
ಎರಡು ಹಸ್ತದ ಗುರುತು ಕ್ರಮ ಸಂಖ್ಯೆ 2ರಲ್ಲಿ ಇರ್ತದೆ. ದಯವಿಟ್ಟು ಆ ಏನು ಬಟನ್ ಇರ್ತದೋ ಅದನ್ನು ನೀವು ಜೋರಾಗಿ ಒತ್ತಬೇಕಾಗುತ್ತೆ. ನೀವು ಮೆತ್ತಗೆ ಒತ್ತಿದ್ರು ಅದು ಮತ್ತೆ ಸೌಂಡ್ ಬರಲ್ಲ. ದಯವಿಟ್ಟು ಅದರಿಂದ ನೀವು ಎಲ್ಲರೂ ಕೈ ಗುರುತು ಕ್ರಮ ಸಂಖ್ಯೆ 2ಕ್ಕೆ ನೀವೆಲ್ಲ ತಮ್ಮ ಮತವನ್ನು ನೀಡಬೇಕಾಗುತ್ತೆ. ಹಾಗೆ ಈಗ ಮತ್ತೆ ನಾವು ಎಲ್ಲ ಮುಖಂಡರು, ಎಲ್ಲ ಲೀಡರ್ಸು, ದಯವಿಟ್ಟು ನೀವೆಲ್ಲ ಮನವಿ ಮಾಡ್ತಾ ಇದ್ದೀನಿ ನಾನು. ಎಲ್ಲ ಮೈಲ್ನಲ್ಲಿಗೆ, ಎರಡನೇ ಪಾಯಿಂಟ್ ಮೈಲ್ನಲ್ಲಿಗೆ ನಮ್ಮ ಸಚಿವರು ಕೃಷ್ಣ ಬೈರೇಗೌಡರು ಅಲ್ಲಿಗೆ ಬಂದು ಭಾಗವಹಿಸ್ತಾರೆ. ನಮ್ಮ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಮೈಲ್ನಲ್ಲಿ ಕಡೆ ಬರ್ಬೇಕಂತ ನಾನು ವಿನಂತಿ ಮಾಡ್ಕೊಂತೀನಿ ನಾನೀಗ.